ಚಿಂತಕರಾದ ಪ್ರೊಫೆಸರ್ ಮಹೇಶ್ ಚಂದ್ರ ಗುರುಗಳು ನಮ್ಮ ಜೊತೆ ಲೈವ್ ನಿಂದ ಜಾಯ್ನ್ ಆಗಿದ್ದಾರೆ. ಮಹೇಶ್ ಚಂದ್ರ ಗುರುಗಳೇ, ಈ ವಿವಾದ ನೀವ್ ಹೆಂಗ್ ನೋಡ್ತೀರಿ?
ನಮಸ್ಕಾರಮ್ಮ.
ನಮಸ್ತೆ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಸರ್.
ಇಲ್ಲಿ ಮೂಲಭೂತವಾಗಿ ವೈಚಾರಿಕತೆ ಪ್ರಶ್ನೆ ಇದೆ.
ಹ್ಮ್ ಹ್ಮ್ ಹ್ಮ್
ನಮಸ್ಕಾರಮ್ಮ. ಸಮಾನತೆ ಪ್ರಶ್ನೆ ಇದೆ. ಮಲ್ಲಿ ಧಾರ್ಮಿಕತೆ, ಆಧ್ಯಾತ್ಮಿಕತೆ ಎಲ್ಲಿ ಒಟ್ಟೊಟ್ಟಿಗೆ ಹೋಗ್ತವೋ ಅಲ್ಲಿ ಸಮಾಜದಲ್ಲಿ ಸುಭಿಕ್ಷೆ ಇರ್ತದೆ, ಶಾಂತಿ ಇರುತ್ತೆ, ಸಾಮರಸ್ಯ ಇರ್ತದೆ. ಇದು ವಿವಾದಾತ್ಮಕ ವಿಚಾರ ಅಂತ ನನಗೆ ಅನ್ಸೋದೇ ಇಲ್ಲ. ಇದು
ನಾಗಮಣಿ.
ಈಗ ಕೈ ಮುಗಿದು ಒಳಗೆ ಬಾ, ಫೈನ್. ಆಮೇಲೆ ಬಹಳ ಮುಖ್ಯವಾಗಿ ಧೈರ್ಯವಾಗಿ ಪ್ರಶ್ನಿಸುವುದನ್ನು ಕಲಿ, ಅದೊಂದು ಒಳ್ಳೆ ಪ್ರವೃತ್ತಿ, ಆರೋಗ್ಯಕರ ಪ್ರವೃತ್ತಿ.
ಹೌದು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಪ್ರಜಾಪ್ರಭುತ್ವದ ಉಸಿರೇ ಪ್ರಶ್ನೆ, ಪ್ರಶ್ನೆ ಮಾಡಬೇಕು. ಕುವೆಂಪು ಅವರು ಹೇಳಿದ್ದಾರೆ, ಆ ಅವೈಜ್ಞಾನಿಕ ಅಮಾನವೀಯ ಅಸಮಾನತೆಯನ್ನ ಬೋಧನೆ ಮಾಡ್ತಕ್ಕಂಥ, ಉಚ್ಚರಿಸ್ತಕ್ಕಂಥ ಯಾವುದೇ ಒಂದು ವಿಚಾರಗಳನ್ನ ನಂಬೇಡಿ, ಒಪ್ಕೋಬೇಡಿ ಅಂತ ಹೇಳ್ತಾರೆ. ಹಾಗಾಗಿ ಕೈ ಮುಗಿದು ಒಳಗೆ ಬಾ ಅಂತಕ್ಕಂಥದ್ದು ಎಲ್ಲ ಧರ್ಮಗಳಿಗೂ ಅನ್ವಯಿಸುತ್ತೆ. ಮುಸಲ್ಮಾನರು ಕೈ ಮುಗಿದು ಒಳಗೆ ಬಾ ಅಂತ ಹೇಳ್ತಾರೆ, ಕ್ರೈಸ್ತರು ಕೈ ಮುಗಿದು ಒಳಗೆ ಬಾ ಅಂತ ಹೇಳ್ತಾರೆ, ಬೌದ್ಧರು ಕೈ ಮುಗಿದು ಒಳಗೆ ಬಾ ಅಂತ ಹೇಳ್ತಾರೆ. ಅದು ಒಳ್ಳೆ ಸಂಸ್ಕಾರ, ನಾನು ಒಪ್ಕೋತೀನಿ ಅದನ್ನ. ಆದ್ರೆ ಮಕ್ಕಳಿಗೆ ಮೊದಲನೇ ದಿವಸದಿಂದನೇ, ಮೊದಲನೇ ಕ್ಷಣದಿಂದನೇ ಕೈ ಮುಗಿದು ಒಳಗೆ ಬಾ ಎನ್ನುವಂತಹ ಗುಲಾಮ ಮನಸ್ಥಿತಿಯನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ವೈಜ್ಞಾನಿಕತೆ ದೃಷ್ಟಿಯಿಂದ ಸರಿಯಲ್ಲ
ಇದ್ಯಾವ ಗುಲಾಮ್ಗಿರಿ ಆಗತ್ರಿ? ಕೈ
ಒಂದ್ ನಿಮಿಷ,
ಅಂತಕ್ಕಂಥದ್ದನ್ನ
ಮುಗಿದ್ ಗುಲಾಮ್.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಮಾತಾಡಿ ಮಾತಾಡಿ ಮಹೇಶ್ ಚಂದ್ರ ಗುರುಗಳೇ. ಈಗ ತಂದೆ ತಾಯಿ ತಂದೆ ತಾಯಿಗೆ ಮಕ್ಕಳು ಕೈ ಮುಗಿತಾರೆ ಸರ್, ಗುರುಗಳಿಗೆ ಮಕ್ಕಳು ಕೈ ಮುಗಿತಾರೆ.
ನೋಡಪ್ಪ, ನೆಟ್ಟು ಮಾತಾಡೋದ್ ಕಲಿ.
ನಾನು ಇನ್ನೊಂದು ಉದಾಹರಣೆ ಆಗ್ಲೇ ಕೊಟ್ಟೆ. ಇವಾಗ ಸಿದ್ದರಾಮಯ್ಯ ಅವರು ಒಂದು ಸಭೆಗೆ ಬಂದ್ರು ಅಂದ್ರೆ ಎಲ್ಲ ಆಫೀಸರ್ಗಳು ಎದ್ದು ಕೈ ಮುಗಿತಾರೆ, ಅದಕ್ಕೆ ಪ್ರತಿಯಾಗಿ ಸಿದ್ದರಾಮಯ್ಯ ಅವರು ಕೈ ಮುಗಿತಾರೆ.
ಹಾ, ಹೌದು ಹೌದು ಹೌದು
ಅದು ಗುಲಾಮಗಿರಿಯ ಸಂಕೇತನಾ?
ಹಾ ಹೌದು.
ಹೌದಾ?
ಇಲ್ಲ,
ಆಹಾ.
ಅದು ಸಮಾನತೆ ಸಂಕೇತ,
ಸಿದ್ದರಾಮಯ್ಯ
ಮತ್ತೆ ಇದು ಹೆಂಗೆ
ಭ್ರಾತೃತ್ವದ
ಬಂದಾಗಲ್ಲ,
ನಿಮಗೆ ಗುಲಾಮಗಿರಿಯ
ಸಂಕೇತ,
ಬೇರೆಯವರು ಬಂದಾಗ.
ಸಂಕೇತ ಆಗತ್ತೆ?
ಭ್ರಾತೃತ್ವದ ಸಂಕೇತ, ಪರಸ್ಪರ ಗೌರವಿಸ್ತಕ್ಕಂಥ ಸಂಕೇತ.
ವಿದ್ಯೆಯನ್ನ ಗೌರವಿಸಬಾರ್ದ ಹಾಗಾದ್ರೆ?
ಹಾ, ಈಗ ನೋಡಿ, ಈಗ ನೋಡಿ ನಾನು ಹೇಳೋದಿಷ್ಟೇ, ಪ್ರಶ್ನಿಸಿ ಪ್ರಶ್ನಿಸುವುದನ್ನ ಕಲಿ.
ವಿದ್ಯೆಯನ್ನ ಗೌರವಿಸಬಾರ್ದ ಮಹೇಶ್ ಚಂದ್ರ ಗುರುಗಳೇ?
ಹೇಳಿ ಹೇಳಿ ನೋಡಿ, ನಮ್ಗೆ ವಿದ್ಯೆ ಕಲಿಸ್ತಕ್ಕಂಥ ಗುರುಗಳು ತಾಯಿ ತಂದೆಗಳಿಗಿಂತ ಶ್ರೇಷ್ಠರು.
ಅಲ್ಲಲ್ಲ, ವಿದ್ಯೆಯನ್ನ ಗೌರವಿಸಬಾರ್ದಾ? ಈಗ ಪರಸ್ಪರ ಗೌರವಿಸ್ಬೇಕು ಅಂತಂದ್ರಿ, ಹಾಗಾದ್ರೆ ವಿದ್ಯೆಗೊಂದು ಗೌರವ ಬೇಡವಾ?
ಹಾ, ವಿದ್ಯೆಗೆ ಯಾರು ಗೌರವ ಕೊಡಲ್ಲ, ಎಲ್ಲರೂ ಗೌರವ ಕೊಡಬೇಕು. ವಿದ್ಯೆ ಎಲ್ರಿಗೂ ಬೇಕು, ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕು.
ದೊಡ್ಡ ಶಕ್ತಿ ಯಾವ್ದಪ್ಪ ಅಂದ್ರೆ ವಿದ್ಯೆ, ತಿಳುವಳಿಕೆ.
ಅದಕ್ಕೆ ಬುದ್ಧ ಹೇಳ್ತಾರೆ, ಬುದ್ಧಂ ಶರಣಂ ಗಚ್ಚಾಮಿ ಅಂತ. ಬುದ್ಧ ಅಂದ್ರೆ ಬುದ್ಧನಿಗೆಲ್ಲ, ವಿವೇಕಕ್ಕೆ, ಪ್ರಜ್ಞೆಗೆ, ಸತ್ಯಕ್ಕೆ.
ಏನ್ ಏನ್ ಅರ್ಥ ಸರ್ ಅದು? ಬುದ್ಧಂ ಶರಣಂ ಗಚ್ಚಾಮಿ ಅಂದ್ರೆ ಸರ್, ಬುದ್ಧಂ ಶರಣಂ ಗಚ್ಚಾಮಿ ಅಂದ್ರೆ ಏನ್ ಅರ್ಥ ಸರ್?
ಏನಂದ್ರೆ ಬು ಏನಪ್ಪಾ ಅಂದ್ರೆ ಪ್ರಜ್ಞೆಗೆ ಶರಣಾಗು, ಸತ್ಯಕ್ಕೆ ಶರಣಾಗು, ವಾಸ್ತವಿಕತೆಗೆ ತಲೆಬಾಗು, ಅಜ್ಞಾನಕ್ಕೆ ಶರಣಾಗ್ಬೇಡ ಅಂತಕ್ಕಂಥದ್ದು ನಿಜವಾದ ಅರ್ಥ.
ಹೆಂಗೆ ಸರ್ ನೀವು ಕೈ ಮುಗಿಯೋದನ್ನೇ ನೀವು ಗುಲಾಮಗಿರಿ ಅಂತೀರಾ, ಶರಣಾಗೋದು ಗುಲಾಮಗಿರಿ ಅನ್ಸ್ಕೊಳ್ಳೋದಿಲ್ವಾ ನಿಮ್ ಪ್ರಕಾರ?
ಬುದ್ಧಂ ಅಂದ್ರೆ ಬುದ್ಧನಿಗಲ್ಲ.
ಕೈ ಮುಗಿಯೋದನ್ನ ನೀವು ಗುಲಾಮಗಿರಿ ಅಂತಿದ್ದೀರಾ, ಶರಣು ಪದ ನಿಮ್ಗೆ ಹೆಂಗ್ ಒಪ್ಪಿಗೆ ಆಗ್ಬಿಡುತ್ತೆ ಹಂಗಾದ್ರೆ?
ಇಲ್ಲ, ಶರಣಾಗೋದು ತಾಯಿ ತಂದೆಗಳಿಗೆ,
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಗುರು ಗುರುಗಳಿಗೆ. ಈಗ ನೋಡಿ, ಸುಮ್ ಸುಮ್ನೆ ಕೈ ಮುಗಿಯೋದೊಂದು ರೋಗ.
ಹಾ, ಮತ್ತೆ ವಿದ್ಯಾ ದೇಗುಲದಲ್ಲಿ ಏನ್ ಮಾಡ್ತಾರೆ ಸರ್? ವಿದ್ಯಾ ದೇಗುಲದಲ್ಲಿ ಏನ್ ಮಾಡ್ತಾರೆ?
ಸುಮ್ ಸುಮ್ನೆ ವಿದ್ಯಾ ದೇಗುಲದಲ್ಲಿ ನೋಡಿ ಅಮ್ಮ, ಭಕ್ತಿ ಹೃದಯದಲ್ಲಿರ್ಬೇಕು, ಮಾತಿನಲ್ಲಿರ್ಬಾರ್ದು, ನಡವಳಿಕೆಯಲ್ಲಿ ಇರಬಾರ್ದು, ಹೃದಯದಲ್ಲಿರ್ಬೇಕು ಭಕ್ತಿ.
ಯಾರಿರ್ತಾರೆ ಅಲ್ಲಿ? ಮತ್ತೆ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಈಗ್ಲೇ ನೀವಷ್ಟೇ ಬುದ್ಧಂ ಶರಣಂ ಗಚ್ಚಾಮಿ ಅನ್ನೋ ಪದ ಬಳಕೆ ಹೆಂಗ್ ಮಾಡಿದ್ರಿ ಮತ್ತೆ?
ಅದು ನಿಜವಾದ ಭಕ್ತಿ. ಕೈ ಮುಗಿಯೋದು, ಕಾಲು ಬೀಳೋದು,
ಭಕ್ತಿ ಮನ್ಸಿನಲ್ಲಿ ಇರ್ಬೇಕಲ್ಲ ಸರ್.
ಆ ಬುದ್ಧಂ ಶರಣಂ ಅಂದ್ರೆ ಬುದ್ಧಿಗೆ ಶರಣಾಗಿ, ಪ್ರಜ್ಞೆಗೆ ಶರಣಾಗಿ, ಧಮ್ಮಕ್ಕೆ ಶರಣಾಗಿ, ಸಮಾಜಕ್ಕೆ ಶರಣಾಗಿ ಅಂತ ಅರ್ಥ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.